Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೇವೆ. ಇವತ್ತು ನಾನು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಶುಕ್ರವಾರ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ ನೋಡ್ತಿರಲ್ಲ, ಪ್ಲೀಸ್ ವಿಡಿಯೋ ನೋಡ್ತಿರಲ್ಲ ಅವರು ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಇಲ್ಲಿ ನನ್ನ ಮಗಳು, ನಾನು ಹೊರಗಡೆ ಹೋಗಿ ರೀಲ್ಸ್ ಮಾಡ್ತೀನಿ ಅಂತ ಅವಳು ಟ್ರೈಪಾಡ್ ಕೂಡ ಹೊರಗಡೆ ತೊಗೊಂಡು ಹೋಗಿದ್ಲು. ಅವಳು ಯಾಕೆ ಬಂದಿಲ್ಲ ಅಂತ ಮತ್ತೆ ಒಳಗಡೆ ತೊಗೊಂಡು ಬಂದಿದ್ದಾಳೆ. ಅವಳಿಗೆ ಗೊತ್ತಾ ನಮ್ಮ ಮಮ್ಮಿ ಕ್ಯಾಮ್ರಾ ಆನ್ ಮಾಡಿದ್ರೆ ವಿಡಿಯೋ ಮಾಡ್ತಾಳೆ, ಅಲ್ಲಿ ಹೋಗಿ ರೀಲ್ಸ್ ಮಾಡ್ತಾಳೆ ಅಂತ ಅವಳಿಗೆ ಕೂಡ ಗೊತ್ತಾಗ್ಬಿಟ್ಟಿದೆ. ನಮ್ಮಲ್ಲಿ ಬೆಳಗ್ಗೆ ಬರೋದೇ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ, ಸರಿಯಾಗಿ ಕಾಣಲ್ಲ ಈ ಕಡೆ ಕಿಟಕಿ ಆರಿದ್ರು ಕೂಡ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನಾನು ವಿಡಿಯೋ ನೋಡ್ತಿರಲ್ಲ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಏನಿಲ್ಲ, ಇವತ್ತು ಹಿಟ್ಟು ಕೂಡ ನಾದಿದೆ, ಬಟ್ ಅವಳು ಚಪಾತಿ ಒಲ್ಲಂತೆ. ಹಾಗಾಗಿ ನಾವೇನು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಏನೋ ಹಂಗೆ ಜಾಸ್ತಿ ಮಾಡಲ್ಲ, ಅವ್ರ ಮನೇಲಿ ಇದ್ರೆ ಇಷ್ಟೇ ಮಾಡ್ತೀನಿ. ಅವಳು ಏನಾದರೂ ಕೇಳಿದ್ರೆ ಮಾತ್ರ ಮಾಡಿಕೊಡೋದು, ಯಾಕಂದರೆ ಅವ್ರಿಗೆ ಅಡುಗೆ ಮಾಡಿರ್ತೀನಲ್ಲ ನಾ, ಹಾಗಾಗಿ ಪಲ್ಯ ಕೂಡ ನಾನು ಮಾಡಿರ್ತೀನಿ. ಇವಾಗ ಜಸ್ಟ್ ಚಪಾತಿ ಒಂದು ಮಾಡೋದಿರುತ್ತೆ, ಹಾಗಾಗಿ ಏನೂ ಮಾಡಲ್ಲ ನಾನು. ಬೆಳಗ್ಗೆ ಬೆಳಗ್ಗೆ ನಾವು ಚಪಾತಿ ಇದನ್ನೇ ತಿನ್ನೋದು ಜಾಸ್ತಿ. ಅವಳು ಓನ್ಲಿ ಇವತ್ತು ರೈಸ್ ಬೇಕಂತ, ಹಾಗಾಗಿ ನೋಡಿ ಹಿಟ್ಟು ಕೂಡ ನಾದಿಟ್ಟಿದ್ದೆ, ಬಟ್ ಅವ್ರು ಒಲ್ಲಂದು, ಹಾಗಾಗಿ ರೈಸ್ ಮಾಡೋಕೆ ಇಟ್ಟಿದ್ದೀನಿ. ಏನಾದರೂ ಅಂದ್ರೆ ಮಾಡಬೇಕು, ಮಸಾಲ ರೈಸ್ ಆದರೂ ಫ್ರೈಡ್ ರೈಸ್ ಏನಾದರೂ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಯಾವಾಗ ಅವಾಗ ಅವಳು ಯಾವಾಗ ಕೇಳ್ತಾಳೆ ಅವಾಗ ಮಾಡ್ಕೊಡ್ತೀನಿ ನಾನು. ಬನ್ನಿ, ಇವತ್ತಿನ ರೂಟೀನ್ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಏನಿಲ್ಲ, ಈಗ ಜಸ್ಟ್ ಸ್ನಾನ ಆಯಿತು, ದೇವ್ರ ಪೂಜೆ ಆಯಿತು, ಇವಳದು ಕೂಡ ಸ್ನಾನ ಆಯಿತು. ನೋಡಿ, ಅವಳಿಗೆ ಈ ಸೈಕಲ್ಲು ಅವಳು ಫಸ್ಟ್ ಬರ್ಡೇಗೆ ತೊಗೊಂಡಿರುವಂಥದ್ದು, 1 ಇಯರ್ ಬರ್ಡೇಗೆ. ಅವಳು ಕುಂದ್ರಕ್ಕೆ ಬರುತ್ತೆ, ಬಟ್ ಆದರೆ ಪೆಡಲ್ ತುಳಿಬೇಕನ್ನೋದೇ ಅವಳಿಗೆ ಗೊತ್ತಾಗಲ್ಲ ಅಷ್ಟೇ. ಈ ಚೆನ್ನಾಗಿ ಎರಡು ಜುಟ್ಟು ಹಾಕೋತಾಳೆ ಅವಾಗಂತಾಳೆ, ನನಗೆ ಈಗ ಒತ್ತು ನಾ ಆಡ್ತೀನಿ ಅಂತ. ಈಗ ಹಾಯ್ ಕರ್, ಹಾಯ್ ಹಾಯ್ ಕರ್, ಹಾಯ್ ಹಾಯ್ ಕರ್ನ, ಹಾಯ್. ನೋ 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 ನೋಡಿ, ನೋ ನೋ ವೈ, ಯಾಕೆ? ಹಾಂ, ಫ್ಲೈ ಕಿಸ್ they, fly kiss they, ಹಾಂ ಫ್ಲೈ ಕಿಸ್ they, ದೇನಾ ಕೊಡು. ಹಾಂ, ನಾಚಿಕೆ ತುಂಬ. ಕೆಲಸ ಆದ್ರೂ ತುಂಬ ಇದೆ. ಆ ಮನೆಗೆ ಹೋಗ್ಬೇಕಲ್ಲ, ಇಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು. ಅಂದರೆ ಪ್ರತಿಯೊಂದು ಸಾಮಾನು ತೆಗೆದು ಒರೆಸಿ ಎಲ್ಲ ಜೋಡಿಸ್ಕೋಬೇಕಲ್ಲ. ಏನ ಒಬ್ಬಳೇ ಆಗ್ಬಿಟ್ಟಿದ್ದೀನಿ, ಏನು ಮಾಡೋಕ್ಕೂ ಅಷ್ಟೊಂದು ಇದು ಆಗ್ತಿಲ್ಲ. ಯಾಕಂದರೆ ಕೆಲವೊಂದನ್ನ ಮಾಡ್ತಿದ್ದೀನಿ ಹಾಗೆ. ಅಂದರೆ ಈ ಬಟ್ ಅಲ್ಲಂದರೆ ಫ್ಲ್ಯಾಟ್ ಅಂದರೆ ಏನಾಗ್ಬಿಡುತ್ತಂದರೆ ನನಗೆ ಏನೋಪ್ಪ ಫ್ಲ್ಯಾಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ, ನನ್ನ ನಿಜ ಹೇಳ್ಬೇಕಂದ್ರೆ ನಂಗೆ ಫ್ಲ್ಯಾಟ್ ಅಂದರೆ ಇಷ್ಟ ಇಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಜಾಗ ತೊಗೊಂಡು ಮನೆ ಕಟ್ಸೋದು ಸದ್ಯಕ್ಕೆ ನಮ್ಮ ಶಕ್ತಿ, ಅದು ನಮ್ಮ ಕೈಲಿ ಆಗದೆ ಇರೋ ಕೆಲಸ. ಹಾಗಾಗಿ ಇದ್ದರೆ ಇರಲಿ, ಇಲ್ಲಿ ಬಾಡಿಗೆ ಕೊಡೋ ಬದಲು ಒಂದು ಮನೆ ಆದರೂ ಆಗುತ್ತೆ ಅಂತ ನಾವು 1 BHK ಮನೆ ತೊಗೊಂಡಿದ್ದೆ. 2 BHK ತೊಗೋಬೇಕಾದ್ರೂ ಅಷ್ಟೊಂದು ಕೆಪಾಸಿಟಿ ನಮಗಿಲ್ಲ. ಅದು ಇಲ್ಲ ಅಂದರೆ ಇಲ್ಲ ಅಂತ ಹೇಳಬೇಕು, ಸುಮ್ಮನೆ ಹೇಳೋದಂತ ಹೇಳೋದಲ್ಲ. 2 BHK ಮನೆ ತೊಗೊಳ್ಳೋ ಕೆಪಾಸಿಟಿನೂ ನಮಗಿಲ್ಲ ಈಗ. ಅದು 1 BHKನೇ ನಮಗೀಗ ಅದನ್ನೇ ಭಾಳ ಆಯ್ತು ಅನ್ಕೋಬೋದು ನಮ್ಗೆ. ಯಾಕಂದರೆ 30 ಲಾಖು ಅದು ಕೊಟ್ಟು ತೊಗೋಬೇಕಂದ್ರೆ ಸುಮ್ಮನೆ ಇಲ್ಲ. ಅದು ನಮ್ಮಂಥವ್ರಿಗೆ ಕೊಡೋರು 1 ಕೋಟಿ ಕೊಟ್ಟು ಆದರೂ ತೊಗೋಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಅದು ನಮ್ಮ ಕೈಲಿ ಆಗದಿರೋಂಥದ್ದು. ಹಾಗಾಗಿ ಅಲ್ಲಿ ಫ್ಲ್ಯಾಟ್ ಅಂದರೆ ಒಂದೇ ಗ್ಯಾಲರಿ ಅಲ್ಲ, ಅದು ಎಲ್ಲಂತ ಒಣಗಿಸ್ಬೇಕಾದ್ರೆ ಬಟ್ಟೆನ ನನಗೆ ಅದು ಒಂದು ಟೆನ್ಷನ್ ಆಗಿಬಿಟ್ಟಿದೆ. ಬಟ್ಟೆ ನಮ್ಮ ಡೈಲಿ ಬಟ್ಟೆ ಆದರೆ ಹೇಗಾದರೂ ಒಣಗಿಸ್ಕೋಬೋದು, ಬಟ್ ನನಗೆ ಗೊತ್ತಿಲ್ಲ, ಅಷ್ಟೊಂದು ಐಡಿಯಾ ಇಲ್ಲ ನನಗೆ. ಈ ಬ್ಲ್ಯಾಂಕೆಟ್ ಅದು ಇರುತ್ತಲ್ಲ, ಅವೆಲ್ಲ ಎಲ್ಲಿ ಒಣಗಿಸ್ಬೇಕನ್ನೋದೇ ನನಗೆ ಒಂದು ಚಿಂತೆ ಆಗಿಬಿಟ್ಟಿದೆ. ಅದಕ್ಕಾಗಿ ಇಲ್ಲಿರೋಷ್ಟರಲ್ಲಿ ಒಂದು ಒಂದನ್ನು ಒಕ್ಕೊಂಡು ಕ್ಲೀನ್ ಮಾಡಿ ಇಟ್ಕೋಬೇಕಂತ. ಪಾತ್ರೆ ಕೂಡ ಅಷ್ಟೇ, ಕೆಲವೊಂದು ನನಗೆ ಎಷ್ಟು ಹತ್ತುತ್ತಲ್ಲ ಅದನ್ನಷ್ಟೇ ನಾನು ಇಲ್ಲಿ ಯೂಸ್ ಮಾಡ್ತದೆ ಇಟ್ಕೋತೀನಿ. ಕೆಲವೊಂದನ್ನ ಯೂಸ್ ಆಗ ಅಂದರೆ ಈ ಬೇಕಂದ್ರೆ ಎಲ್ಲ ಪಾತ್ರೆನೇ ಬೇಕಾಗುತ್ತೆ, ಬೇಡ ಅಂತ ಯಾವುದೇ ಹಿಂಗಿರಲ್ಲ. ಅಂದರೆ ನೆಸೆಸಿಟಿ ಇಟ್ಟಿರುತ್ತಲ್ಲ ಅದನ್ನ ಇಟ್ಕೊಂಡು ಉಳ್ಕಿದ್ದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಚೀಲದಲ್ಲಿ ತುಂಬಿಡ್ಬೇಕು ಅನ್ಕೊಂಡಿದ್ದೀನಿ. ಈಗ ಸುಮ್ಮನೆ ಎಲ್ಲ ಮಿಸಿ ಮಿಸಿ ಆಗ್ಬಿಡುತ್ತೆ. ಹೋಗೋ ಟೈಮ್ದಲ್ಲಿ ನನಗೆ ಜಾಸ್ತಿ ಕೆಲಸ ಆಗೋದು. ಎಷ್ಟು ಮನೆಯಲ್ಲಿ ಎಷ್ಟು ಗೆಸ್ಟ್ ಬಂದ್ರೂ, ಈಗ ಸದ್ಯ ನಮ್ಮ ಅಮ್ಮ ಬರ್ಬೋದು, ನಮ್ಮ ಮನೆ ನಮ್ಮ ಅತ್ತೆ ಮನೆ ಕಡೆಯಿಂದ ನಮ್ಮ ಅತ್ತೆ ಅದೆಲ್ಲ ಬರ್ಬೋದು. ಬಟ್ ಅಂದರೆ ಅವ್ರಿಗೆ ನನಗೆ ಹ್ಯಾಂಗೆ ಇಟ್ಕೋಬೇಕು ಅನ್ನೋದು ನನಗೆ ಗೊತ್ತಿರುತ್ತೆ, ಅವ್ರಿಗೇನು ಅಷ್ಟು ಗೊತ್ತಿರಲ್ಲ. ಅವ್ರಿಗೆ ಹೇಳ್ದಷ್ಟೇ ಕೆಲಸ ಮಾಡೋರು, ಹೇಳ್ದಷ್ಟು ಕೆಲಸ ಅನ್ನೋಕ್ಕಿಂತ ಅವ್ರಿಗೆ ಎಷ್ಟು ಗೊತ್ತಿರುತ್ತೆ ಅಷ್ಟು ಮಾಡ್ತಾರೆ. ಅಲ್ಲಿ ಹೋಗೆಲ್ಲ ಜೋಡಿಸ್ಕೊಳ್ಳೋದೆಲ್ಲ ನಂದೇ ಕೆಲಸ ಇರುತ್ತೆ. ಹಾಗಾಗಿ ನಾ ಮೊದಲೇ ಮಾಡಿಟ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ನನಗೆ ಹಿಂದಿಂದ ಜಾಸ್ತಿ ಕೆಲಸ ಆಗಲ್ಲ. ಎಲ್ಲನೂ ನಾನೇ ನೋಡಬೇಕಾಗುತ್ತೆ, ಎಲ್ಲನೂ ಹೇಳಬೇಕಾಗುತ್ತೆ. ಅದು ಇಲ್ಲೆಲ್ಲ ಇರೋದು ನಾನೆಲ್ಲ, ಹಾಗಾಗಿ ನನಗೆ ಗೊತ್ತಿರುತ್ತೆ ಏನು ಮಾಡ್ಬೇಕು ಅನ್ನೋದನ್ನು. ಹಾಗಾಗಿ ಮೊದಲೇ ನಾನೇ ಜರ ಕ್ಲೀನಿಂಗ್ ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟರೆ ಏನಾಗ್ಬಿಡುತ್ತೆ ಅಂದರೆ ನನಗೆ ಹಿಂದಿಂದ ಅಷ್ಟೊಂದು ತ್ರಾಸಾಗಲ್ಲ. ಅಲ್ಲಿ ಹೋಗೋ ಜಸ್ಟ್ ಜೋಡಿಸ್ಕೊಳ್ಳೋದೇ ಕೆಲಸ ಇರುತ್ತೆ. ಹಾಗಾಗಿ ಅದನ್ನೇ ಒಂದು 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 ಕ್ಲೀನ್ ಮಾಡ್ತಿದ್ದೀನಿ. ನಾಳೆ ನಮ್ಮ ಮನೆಯವ್ರು ಕೂಡ ಇರ್ತಾರೆ ನಾನು ಅನ್ಕೊಂಡಿದ್ದೀನಿ. ಫುಲ್ ಈ ಬೇಡಲ್ಲಿ ಕೂಡ ತುಂಬ ಸಾಮಾನಿದೆ, ಅದರಲ್ಲಿ ಕೆಲವೊಂದು ಹತ್ತಿರೋ ಬುಕ್ಸ್ ಇದೆ, ಕೆಲವೊಂದು ವಸ್ತುಗಳಿದೆ. ಅದನ್ನು ನಾನು ಅನ್ಕೊಂಡಿದ್ದೀನಿ ಎಲ್ಲ ಅಂದರೆ ಹಾಕ್ಬಿಡ್ಬೇಕಂತ, ತೂಕಕ್ಕೆ ಹಾಕ್ಬಿಡ್ಬೇಕಂತ ಅನ್ಕೊಂಡಿದ್ದೀನಿ, ರದ್ದಿಯವರಿಗೆ ಹಾಕ್ಬಿಡ್ಬೇಕಂತ. ಯಾಕೆ ಸುಮ್ಮನೆ ಇದೆಲ್ಲ ಇಟ್ಕೊಳ್ಳೋದ, ನಾಳೆಗೆ ಆ ಮನೆಗೆ ಒಯ್ದು ಮತ್ತೆ ಅದನ್ನೇನ ತೆಗೆಯೋದಕ್ಕಿಂತ ಇಲ್ಲೇ ಎಲ್ಲ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಬೇಡ ಆಗಿದ್ದನ್ನ ಎಲ್ಲ ಒಪ್ಪಾಟ್ಬಿಡ್ಬೇಕಂತ. ಇವ್ರು ಕೆಲವೊಂದು ಆಟ ಸಾಮಾನುಗಳು ಕೂಡ ಇದೆ, ಎಲ್ಲ ಒಡೆದು ಎಲ್ಲ ಚೂರು ಚೂರು ಮಾಡಿದ್ದಾರೆ, ಅವು ಕೂಡ ತೆಗಿಬೇಕು. ಒಂದು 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 ಕ್ಲೀನಿಂಗ್ನ ಮಾಡ್ತೀನಿ. ಇನ್ನೆಷ್ಟು ದಿನ ಇರೋದು? 9ನೇ ತಾರೀಕಲ್ಲ, ಇವತ್ತು ತಾರೀಕು 30, 31, ನಾಳೆಗೊಂದು ಇರೋದೇ 8 ದಿನ ಇರೋದು. ಈ 8 ದಿನದಲ್ಲಿ ನಾನೆಲ್ಲ ಕ್ಲೀನಿಂಗ್ ಮಾಡ್ಕೊಬೇಕು. ನೋಡಿ, ಚಿಕ್ಕದಾಗಿ ಮನೆ ಪೂಜೆ ಅಂದ್ರೂ ಮಾಡೋದನ್ನ ಎಲ್ಲ ಮಾಡೇಬೇಕು. ಜಸ್ಟ್ ಚಿಕ್ಕದನ್ನಕ್ಕಿಂತ ಪೂಜೆಗಂತೂ ಏನು ಚಿಕ್ಕದು ದೊಡ್ಡದು ಅಂತ ಇರಲ್ಲ, ಪೂಜೆ ಮಾಡೋಷ್ಟು ಎಲ್ಲ ಸರಿಗೆ ಮಾಡಬೇಕು. ಜಸ್ಟೇ ನಾವು ಜಾಸ್ತಿ ಮಂದಿಗೆ ಜಾಸ್ತಿ ಕರಿತಿಲ್ಲ ಅಷ್ಟೇ. ಜಾಸ್ತಿ ಕರಿತಿಲ್ಲ ಅನ್ನೋಕ್ಕಿಂತ ಸುಮ್ಮನೆ ದೂರ ದೂರ ಎಲ್ಲ ಕರಿಯಕ್ಕಿಂತ ಈ ಕಡೆ ನಮ್ಮ ಅತ್ತೆ ಮನೆ ಕಡೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಮೌಶಿ, ಇವರಿಗೆಲ್ಲ ಹೇಳಬೇಕು. ಇಲ್ಲಿ ಭಾಳಷ್ಟು ರಿಲೇಟಿವ್ ನಮ್ಮ ಮಾಮ ಅನ್ಬೋದು ಎಲ್ಲರೂ ಇಲ್ಲೇ ಇದ್ದಾರೆ. ನಮ್ಮ ಮೌಶಿ ಮಕ್ಕಳು ಅದೆಲ್ಲ ಇಲ್ಲೇ ಇದ್ದಾರೆ ಅವರು. ಮತ್ತು ಇಲ್ಲಿ ನಮ್ಮ ಅಕ್ಕಪಕ್ಕದವರು, ನಮ್ಗೆ ಗೊತ್ತಿರೋಂಥವ್ರು, ಫ್ರೆಂಡ್ಸ್ ಆಗಿರ್ಬೋದು, ಇವ್ರನ್ನ ಇಷ್ಟೇ ಕರೆಯೋದು. ಅಂದ್ರೂ ಒಂದು ನಾವು ಅಂದ್ಕೊಂಡಿದ್ದೇವೆ ಒಂದು 60ರಿಂದ ಒಂದು 60, 70, ಭಾಳ ಅಂದರೆ 70, ಎಲ್ಲರೂ ಹಿಡ್ಕೊಂಡೆ ಒಂದು 70 ಜನ ಆಗ್ಬೋದಂತ ಅಂದ್ಕೊಂಡಿದ್ದೀವಿ. ನನ್ನ ಎಷ್ಟು ಜನ ಅಂತ ಲೆಕ್ಕ ಹಾಕಿಲ್ಲ ನಾವಿನ್ನು. ಅಂದರೆ 70 ಅಂದ್ಕೊಂಡಿದ್ದೀನಿ ನಾನು. 70 ಆದರೂ ಅಷ್ಟು ಮಂದಿ ಎಲ್ಲ ಅಡುಗೆ ಮಾಡಬೇಕು ಅನ್ಕೊ, ಎಲ್ಲ ಮಾಡ್ಬೇಕಂದ್ರೆ ಅಂದ್ಕೊಂಡಷ್ಟು ಸುಮ್ಮನೆ ಅಲ್ಲ. ಅಂದರೆ ಒಬ್ಳ ಕೈಯಂತ್ರ ಆಗಲ್ಲ, ಇದನ್ನ ಎಲ್ಲರೂ ಬರೇಬೇಕಾ, ಎಲ್ಲರೂ ಕೂಡಿ ಮಾಡಿದ್ರೇನೆ ಆಗೋದು. ಅಡುಗೆ ಅಂತೂ ಎಲ್ಲರೂ ಡೆಫಿನೆಟ್ಲಿ ಬೇಕೇ ಬೇಕು. ಅಂದರೆ ಎಲ್ಲನೂ ಮಾಡಬೇಕಲ್ಲ. ಆ ದಿನ ಪೂಜೆಗೆ ಬೇರೆ ಕುಂತ್ಕೊಳ್ಳೋದಿರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ನನಗೆ ಅಲ್ಲಿ ಪೂಜೆಯಲ್ಲೇ ಹೋಗ್ಬಿಡುತ್ತೆ. ಹಾಗಾಗಿ ಇಲ್ಲಾಂದರೆ ನಾ ಏನಾದರೂ ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಬಟ್ ನನಗೆ ಆ ಪೂಜೆ ಕುಂತ್ಕೊಂಡು ಮತ್ತೆ ಈ ಕಡೆ ಅಡುಗೆ ಮಾಡೋಕ್ಕೆ ಇವರಿಗೆಲ್ಲ ಹೇಳೇಬೇಕಲ್ಲ. ನಾನು ಕೆಲವೊಂದು ಸಾಮಾನು ನಾನು ಅಲ್ಲಿ ಇಟ್ಟಿರ್ತೀನಿ, ಅದನ್ನು ಹೇಳಬೇಕು. ನಾನು ಅನ್ಕೋತೀವಿ ಅಡುಗೆ ಇಲ್ಲೇ ಮಾಡ್ಕೊಂಡು ಹೋಗ್ಬೇಕಂದ್ರೆ ಏನಾಗ್ಬಿಡುತ್ತಂದ್ರೆ, ಹೇಳ್ಬೇಕಂದ್ರೆ ಸಂಧ್ಯಾ ಹೊತ್ತು ಮುಳುಗಿನೇ ಎಲ್ಲರೂ ಮಂದಿ ಬರ್ತಾರೆ ಅಲ್ಲ ಪೂಜೆಗೆ, ಸಾಯಂಕಾಲ ಹೊತ್ತೇ ಇರ್ತಾರೆ. ಹಾಗಾಗಿ ಸಾಯಂಕಾಲ ಅಡುಗೆ ಬೇಕಾಗುತ್ತೆ. ಮತ್ತು ಅಂದರೆ ನಾವು ನಮ್ಮ ಮನೇಲಿ ಊರಿಂದ ಬಂದವರು ಇರ್ತಾರಲ್ಲ, ಅವ್ರಿಗೆ ಇಷ್ಟೇ ನಾವು ಬೆಳಗ್ಗೆ ಹೊತ್ತು ಅಡುಗೆ ಮಾಡ್ಕೋಬೇಕಾಗುತ್ತೆ. ಅಲ್ಲೇ ಹೋಗಿ ಅಡುಗೆ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಅಲ್ಲಿದಲ್ಲೇ ತೊಗೊಂಡು ಬಡಿಸೋ ಕೂಡ ಚೆನ್ನಾಗಿರುತ್ತೆ. ಇಲ್ಲಿಂದ ಒಯ್ದು ಮತ್ತು ಇಲ್ಲೇ ಬೆಳಗ್ಗೆನೇ ಅಡುಗೆ ಮಾಡೋದು, ಸಾಯಂಕಾಲವರೆಗೂ ಸ್ವಲ್ಪ ಏನಾದರೂ ಹಾಳಾಗುತ್ತೆ ಅಂತ ನನ್ಗೆ ಭಯ ಆಗ್ತಿದೆ. ಸ್ವಲ್ಪ ಸ್ವಲ್ಪ ಬಿಸಿಲು ಕೂಡ ಜಾಸ್ತಿನೇ ಇದೆ, ಹಾಗಾಗಿ ಅಲ್ಲೇ ಹೋಗಿ ಮಾಡಬೇಕಂತ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಭಾಳ ಅಂದ್ರೂ ತಲೆ ಬಿಸಿ ಆದರೆ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ರೊಕ್ಕ ಹೋದರೂ ಹೋಗಲಿ, ಹೊರಗಡೆನೇ ಮಾಡಿಸೋದು. ಏನು ಮಾಡೋದಲ್ಲ ಅಂದರೆ ಅಡುಗೆ ಇಲ್ಲಿ ಇಟ್ಟು ಬೇಗ ಮಾಡಿಕೊಂಡು ತೊಗೊಂಡು ಹೋಗೋಂಥದ್ದು ಅಲ್ಲ, ಹಾಳಾಗ್ಬಿಡುತ್ತೆ. ಹಾಳಾಯ್ತಂದ್ರೆ ಇಷ್ಟೆಲ್ಲ ಅಡುಗೆ ಮಾಡಿ ಹಾಳಾಯ್ತಂದರೆ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಇದ್ರಾಗ ಹೋದರೆ ಹೋಗಲಿ ಅಂತ ಹೊರಗಡೆನೇ ರೊಕ್ಕ ಕೊಟ್ಟು ಮಾಡ್ಸೋದು. ಬಟ್ ಆದರೆ ಹೊರಗಡೆ ರೊಕ್ಕ ಕೊಟ್ಟು ಮಾಡ್ಸೋದಂದ್ರೆ ನಾವೇ ಮನೇಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಜನ ಕೂಡ ತಿನ್ಬೋದು. ಹೊರಗಡೆ ಅಂತಂದರೆ ಇಷ್ಟೇ ಇಷ್ಟ ಅಂತ ಇರುತ್ತೆ. ನೋಡಬೇಕು, ನಾವೇನು ಅಷ್ಟು ಶ್ರೀಮಂತರಲ್ಲ, ಅಷ್ಟು ವೆರೈಟಿ ಅಷ್ಟು ದುಡ್ಡು ಖರ್ಚು ಮಾಡೋಷ್ಟು ನಾವು ಸದ್ಯ ಕೆಪಾಸಿಟಿ ಇಲ್ಲ. ಅಷ್ಟೇ ನೋಡುಗು ಎಲ್ಲ ವಿಚಾರ ಮಾಡ್ತಿದ್ದೀವಿ, ಏನಾಗುತ್ತೆ ಅಂತ ನೋಡಬೇಕು. ಕ್ಲೀನಿಂಗ್ ಮಾತ್ರ ಒಂದು ಒಂದು ಮಾಡ್ಕೋತಿದ್ದೀನಿ ಈಗ ನಾನು. ಅಯ್ಯೋ ನೋಡ್ಬೇಕು, ಎಲ್ಲ ತುಂಬ ಕೆಲಸ ಇದೆ ನನಗನ್ಸುತ್ತೆ. ಇಷ್ಟು ಬೇಗ ನನಗನ್ಸೋದು ಈ ತಿಂಗಳಲ್ಲಿ ದಿನ ಒಳ್ಳೇದಿಲ್ಲ, ಮುಹೂರ್ತ ಇಲ್ಲ ಅನ್ನೋ ಬಂದಾಗ ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ. ಯಾವುದಾದ್ರೂ ಹತ್ರ ಬಂದರೆ ಪಟ್ಟಣ ಮಾಡ್ಬೇಕಂತ, ಪಟ್ಟನೆ ಮಾಡೋದಷ್ಟು ಸುಲಭ ಅಲ್ಲ, ಯಾಕಂದರೆ ಅದಕ್ಕೆಲ್ಲ ಟೈಮ್ ತುಂಬ ಕೊಡಬೇಕಾಗುತ್ತೆ, ಎಲ್ಲ ಮಾಡಬೇಕಾಗುತ್ತೆ. ನೋಡೋಣ.
ಕುಕ್ಕರ್ ಆಯ್ತು. ಈಗ ಅದು ಸಿಟ್ಟಿ ಬೀಳೋಷ್ಟರಲ್ಲಿ ಸ್ವಲ್ಪ ಅದಕ್ಕೆ ತರಕಾರಿ ಕಟ್ ಮಾಡ್ಕೋತೀನಿ. ಏನು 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 ಹಾಂ ಏನು ಹೇಳ ನಾನು? ನೀ ತರಲೆ ಮಾಡ್ತೀನಿ ಅಂತ ಹೇಳ, ಹೇಳಿ ಹೇಳಿ. ತುಂಬ ತರಲೆ ಹಾಕಿದ್ದಾಳೆ ಅವಳಿಗೆ. ಹೇಳಿ, ನೀ ತರಲೆ ಮಾಡ್ತೀನಿ ಅಂತ ಹೇಳಿ. ನೋಡಿ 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 ಈ ಥರ ಕಿರ್ಚೋದು ನೋಡಿ. ಬನ್ನಿ. ಅದು ಈಗ ಕುಕ್ಕರ್ ಸಿಟಿ ಬೀಳೋಷ್ಟರಲ್ಲಿ ಎಲ್ಲ ತರಕಾರಿ ಕಟ್ ಮಾಡ್ಕೋತೀನಿ. ಮೊದಲು ಇವಳಿಗೆ ಏನಾದರೂ ಮಾಡಿಕೊಡ್ತೀನಿ, ರೈಸ್ ಮಾಡಿಕೊಟ್ಟು ಆಮೇಲೆ ಅವಳಿಗೆ ತಿಂಡಿ ತಿನ್ನಿಸಿ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಅವಳಿಗೆ ತಿಂಡಿ ತಿನ್ನಿಸಿದಾಯಿತು. ಈಗ ನಾನು ತಿಂಡಿ ಮಾಡಬೇಕು. ಸಿಂಪಲ್ಲಾಗಿ ಈ ಫ್ರೈಡ್ ರೈಸ್ ಮಸಾಲ ಮಾಡಿದ್ದೀನಿ ಅಷ್ಟೇ. ನಾನು ತಿಂಡಿ ಮುಗಿಸಿ ಇನ್ನೂ ಬಟ್ಟೆದು ಒಗೆದಿದೆ, ಆ ಬಟ್ಟೆ ಪಾತ್ರೆ ಅದನ್ನೆಲ್ಲ ಕೆಲಸ ಮಾಡ್ಕೋಬೇಕು. ಬಟ್ಟೆ ಒಗ್ಗಿಸಿ ಆಮೇಲೆ ಮಲಗಿಸ್ತೀನಿ. ಜಸ್ಟ್ ಈಗ ಊಟ ಉಂಡಿದ್ದಾಳಲ್ಲ ಅವಳು, ಹಾಗಾಗಿ ಇನ್ನೂ ಒಂದು ಮಧ್ಯಾಹ್ನದಲ್ಲಿ ಏನಾದರೂ ಸ್ವಲ್ಪ ಮಾಡಿಕೊಡ್ತೀನಿ ಅವಳಿಗೆ. ಅದು ಉಂಡು ಮತ್ತು ಮಲ್ಕೊಂಡ್ಲಂದರೆ ಒಂದೆರಡು ಅವರ್ ಚೆನ್ನಾಗಿ ಮಲ್ಕೋತಾಳೆ. ನೋಡಿ, ಈಗ ನಾನು ಊಟಕ್ಕೆ ತೊಗೊಂಡಿದ್ದೀನಿ, ಅವಳಿಗೆ ಊಟ ಉಣ್ಸಿದ್ದೀನಿ. ನೋಡಿ, ಫೋನ್ ಕೊಟ್ಟಿಲ್ಲ ಅಂತ ಅಲ್ಲಿ ಹೋಗಿ ನಿಂತಿದ್ದಾಳೆ. ಇಶೋ ಹಾಗೆ ತರಲೆ ಮತ್ತೆ ಬರ್ತಾಳೆ ತಾನೇ, ಹಾಗಾಗಿ ಏನು ತಲೆ ಕೆಡ್ಸ್ಕೊಳಕ್ಲಿಲ್ಲ. ಮೊದಲು ನಾನೀಗ ತಿಂಡಿ ತಿಂದು ಕೆಲಸ ಮಾಡ್ತೀನಿ, ಮತ್ತು ತಿಂಡಿ ತಿಂದು ಮತ್ತೆ ಸಿಗ್ತೀನಿ ನಿಮಗೆಲ್ಲ ಕೆಲಸ ಆದ ಬಳಿಕ. ಫ್ರೆಂಡ್ಸ್, ಮತ್ತೆ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಡೈಲಿ ಮಲ್ಕೊಳ್ಳಲ್ಲ, ಇವತ್ತು ಇವಳ ಜೊತೆ ಮಲ್ಕೊಂಡೆ. ನನಗೂ ಕೂಡ ಇವತ್ತು ನಿದ್ದೆ ಹತ್ಬಿಟ್ಟಿತ್ತು. ಇನ್ನೂ ಅವಳು ಮಲ್ಕೊಂಡಿದ್ದಾಳೆ. ಈಗ ಟೈಮ್ ಬಂದು 4, 4:30. ಎಲ್ಲ ಕೆಲಸ ಎಲ್ಲ ಮಾಡಿ ಊಟ ಅದು ಮಾಡಿ ಮಲ್ಕೊಂಡ್ಬಿಟ್ಟೆವು ನಾವು ಇಬ್ಬರು. ನಿದ್ದೆ ಹತ್ತಿತ್ತು. ಹೀಗೆ ಈಗ ತಕ್ಷಣವೇ ಎದ್ದೀನಿ. ಅಂದರೆ ಸ್ವಲ್ಪ ಹೊರಗಡೆ ಇರೋ ಬಟ್ಟೆನೆಲ್ಲ ತೆಗೆದು ನಮ್ಮ ಮನೆಯವ್ರು ಕೂಡ ಬರ್ತಾರೆ ಈಗ 5 ಗಂಟೆಗದು. ಅಷ್ಟರಲ್ಲೆಲ್ಲ ಕೆಲಸ ಮಾಡ್ಕೋಬೇಕಲ್ಲ. ನೋಡಿ, ಇನ್ನೂ ಹೊರಗಡೆ ಎಷ್ಟೊಂದು ಬಿಸಿಲಿದೆ ಅಂತ. ಇದು ಮತ್ತು ಅದನ್ನು ಎರಡು ಒಗೆದು ಹಾಕಿದ್ದೀನಿ ಇವತ್ತು. ಇವೆರಡನ್ನೂ ತೆಗಿಬೇಕು. ನೋಡಿ, ಚೆನ್ನಾಗಿ ಒಣಗಿದೆ. ಬಿಸಿಲು ತುಂಬ ಇದೆ ಅಲ್ಲ, ಹಾಗೆ ಬೇಗನೆ ಒಣಗಿಬಿಡುತ್ತೆ. ನೋಡಿ ಅಂಜೀರು ಬಿಸಿಲು ಜಾಸ್ತಿ ಇರೋದ್ರಿಂದ ಬಟ್ಟೆ ಬೇಗನೆ ಒಣಗಿಬಿಡುತ್ತೆ. ಈಗ ನಮ್ಮ ಮನೆಯವ್ರು ಕೂಡ ಬರ್ತಾರೆ. ಅಷ್ಟರಲ್ಲಿ ಎಲ್ಲ ರೆಡಿಯಾಗಿ ಅವ್ರು ಬರೋಷ್ಟರಲ್ಲಿ ಎಲ್ಲ ಮೇಕಪ್ಪು ಮಾಡ್ಕೊಂಡು ಮನೆ ಅವ್ರು ಬರೋಷ್ಟರಲ್ಲಿ ಇಬ್ಬರು ರೆಡಿಯಾಗಿರ್ತೇವೆ, ನಾನು ನನ್ನ ಮಗಳು ಇಬ್ಬರು ಕೂಡ. ಅವರು ಇನ್ನೂ ಮಲ್ಕೊಂಡಿದ್ದಾಳೆ, ಕೆಲವು ಸತಿ ಮಲ್ಕೋತಾಳೆ, ಅವಳ್ದೇನಿಲ್ಲ. ಬಟ್ ಎಷ್ಟೇ ಕೆಲಸ ಇದ್ರೂ ಅವ್ರು ಬರೋಷ್ಟರಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು, ಅಂದರೆ ಅವ್ರು ಬರೋಷ್ಟರಲ್ಲಿ ಅನ್ಬೇಕು ಅವಳು, ಅವ್ರು ಅನ್ಬೇಕು ಎಲ್ಲ ಎಷ್ಟು ಕ್ಲೀನ್ ಇಟ್ಟಿದ್ದಾರಲ್ಲ ಚಂತನ ಹೇಗಿರುತ್ತೋ ನಮ್ಗೆ ಗೊತ್ತಿಲ್ಲ, ಬಟ್ ಅವ್ರು ಬರೋಷ್ಟರಲ್ಲಿ ಎಲ್ಲ ಕೆಲಸ ನಾವು ಕಂಪ್ಲೀಟ್ ಮಾಡಿರ್ತೀವಿ. ಅದು ಒಂದು ನಮ್ಮದು. ನೋಡಿ, ಈ ಥರ ಹದ್ದಿರೋ ಎಲ್ಲ ಪಾತ್ರೆನ ತೊಳೆದು ಈ ಥರ ಚೀಲಲ್ಲಿ ತುಂಬಿಡ್ತಿದ್ದೀನಿ, ಅಲ್ಲಿ ತುಂಬಿಟ್ಟಿದ್ದೀನಿ ನೋಡಿ ಸೈಡಿಗೆ, ಆ ಥರ ಎಲ್ಲ ತುಂಬಿಡ್ತೀನಿ. ಆಲ್ಮೋಸ್ಟ್ ಅರ್ಧ ಇದರಲ್ಲಿ ಖಾಲಿ ಮಾಡಿದ್ದೀನಿ, ಎಷ್ಟು ಹತ್ತುತ್ತೆ ಅಷ್ಟನ್ನು ಇಷ್ಟಿದ್ದೀನಿ. ಯಾಕಂದರೆ ಹೋಗುವಾಗ ನನಗೆಲ್ಲ ಎಲ್ಲ ಆಗೋದು, ಕೆಲಸ ಮಾಡಬೇಕಾಗಿತ್ತು. ಹಾಗಾಗಿ ಅನ್ಕೊಂಡಿದ್ದೀನಿ ನಾಳೆ ಅದರಲ್ಲಿ ಇವತ್ತರಲ್ಲಿ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಬೇಡಾಗಿದ್ದನ್ನೆಲ್ಲ ತೆಗೆದು ಕೊಡ್ಬೇಕಂತ. ಪಟ ಪಟ ಅಂತ ಹೊರಗಡೆ ಎಲ್ಲ ಬಟ್ಟೆನೆಲ್ಲ ತಂದು ಜೋಡಿಸಿಟ್ಕೋತೀನಿ. ಅಂದರೆ ನಾನು ಎಷ್ಟು ಲೇಟ್ ಮಾಡಿ ಒಗೆದು ಹಾಕಿದ್ರು ಕೂಡ ಬಟ್ಟೆ ಬೇಗನೆ ಒಣಗಿಬಿಡುತ್ತೆ. ತುಂಬ ಬಿಸಿಲಿದೆ ಅಲ್ಲ, ಹಾಗಾಗಿ ಜಾಸ್ತಿ ಒಣಗಕ್ಕೆ ಹಾಕ್ಬಿಟ್ರೆ ಅಂತೂ ಫುಲ್ ಕಲರ್ ಚೇಂಜ್ ಆಗಿಬಿಡುತ್ತೆ, ಅಷ್ಟೊಂದು ಬಿಸಿಲಿದೆ. ಸಾಯಂಕಾಲ 6 ಗಂಟೆ ಆದ್ರೂ 7 ಗಂಟೆವರೆಗೂ ಹಿಂಗೆ ಅನ್ಸೋದೇ ಇಲ್ಲ ಕತ್ಲಾಗಿದೆ ಅಂತ, ಫುಲ್ಲು ಬೆಳಕು ರೀತಿಯಾಗಿ ಎದ್ಬಿಡುತ್ತೆ. ಈ ಥರ ಚೆನ್ನಾಗಿ ಒಗೆದು ಬಿಸಿಲು ತಿನ್ಸಿಟ್ಬಿಟ್ರೆ ಒಂದು ಚೀಲದಲ್ಲಿ ಹಾಕಿ ಪ್ಯಾಕ್ ಮಾಡಿಟ್ಬಿಡೋದು. ಎಲ್ಲ ತೆಗಿಬೇಕಾಗುತ್ತೆ ಸದ್ಯ. ಈ ಮನೆ ಫಂಕ್ಷನ್ಗೆ ಎಲ್ಲರೂ ಬರ್ತಾರಲ್ಲ ಊರ ಕಡೆಯಿಂದ, ಅವಾಗ ಇದನ್ನೆಲ್ಲ ಬೇಕಾಗುತ್ತೆ. ಇನ್ನು ಸ್ವಲ್ಪ ಸ್ವಲ್ಪ ಈ ಮೂಲೆ ಹಸಿದೆ, ಅಲ್ಲಿ ಡಬಲ್ ಫೋಲ್ಡ್ ಮಾಡಿದ್ರೆ ಇದನ್ನ ಹೀಗೆ ಇಡ್ತೀನಿ ಹೊರಗೆ. ಇನ್ನೇನು ಹೇಳ್ಬೇಕಂತಿದ್ದಳು, ಬಟ್ ಆದ್ರೆ ಹೇಳೋಕ್ಕಿಂತ ಮುಂಚೆ ನೋಡಿ ಎಷ್ಟು ನಕ್ರ ಮಾಡ್ತಾಳಂತ. ಎರಡು ಕಾಲು ಮ್ಯಾಗ ಮಾಡೋದಂತೆ, ತೆಳಗಿಡೋದಂತೆ, ಹಿಂಗೆ ಹಿಂಗೆ ಮಾಡೋದಂತೆ, ತುಂಬ ನಕ್ರ ಮಾಡ್ತಾಳೆ ಹೇಳು. ಬಟ್ ಇವಳು ಇರೋದ್ರಿಂದ ನನಗೆ ಮನೇಲಿ ಇಟ್ಟು ಟೈಮ್ ಪಾಸ್ ಆಗುತ್ತೆ ಅಂದ್ರೆ ಹೇಳ್ಬೇಕಂದ್ರೆ, ನಾನು ಎಲ್ಲೇ ನಿಜ ಹಾಡ್ಬೇಕಂದ್ರೆ ನಾನು ಎಲ್ಲಿ ಹೊರಗಡೆ ಹೋಗಲ್ಲ, ಯಾರ ಮನೆಗೆ ಹೋಗಲ್ಲ, ಇಲ್ಲ ಅಕ್ಕಪಕ್ಕದವ್ರು ಇರ್ತಾರಲ್ಲ, ಎಲ್ಲಿ ಹೋಗಲ್ಲ ನಾನು. ಜಾಸ್ತಿ ಇವಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದು. ಯಾಕಂದರೆ ಫುಲ್ಲು ನನಗೆ ಏನು ಹೊರಗಡೆ ಹೋಗ್ಬೇಕು ಅನ್ಸೋದೇ ಇಲ್ಲ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನಾವು ಹೇಳೋದು 8 ಗಂಟೆಗೆ, ಅದು ಅವ್ರಿಗೆ ಅಡುಗೆ ಮಾಡ್ಕೊಟ್ಬಳಕೆ ಹೇಳೋದು 8 ಗಂಟೆಗೆ. 8 ಗಂಟೆ ಎದ್ದ ತಕ್ಷಣ ಎಲ್ಲ ಕಸ ಎಲ್ಲ ಹುಡ್ಕೊಂಡು ಮಾಡಿ ಜಳಕ ಮಾಡೋದು, ದೇವ್ರ ಪೂಜೆ ಎಲ್ಲ ಮಾಡೋಷ್ಟರಲ್ಲಿ 9 ಗಂಟೆ ಆಗುತ್ತೆ. ಅಷ್ಟರಲ್ಲಿ ನಮ್ಮ ಅತ್ತೆ ಊಟ ಇದೆಲ್ಲ ಹಿಂಗೆ ಮಾಡೋದ್ರಲ್ಲಿ ದಿನ ಪೂರ್ತಿ ಇದರಲ್ಲೇ ಫುಲ್ ಬ್ಯುಸಿ ಆಗ್ಬಿಡ್ತೀನಿ. ಮಧ್ಯಾಹ್ನ ಹೊತ್ತು ಸ್ವಲ್ಪ ಫೋನ್ ನೋಡ್ತೀನಿ. ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತು ಕೂಡ ಆಗಲ್ಲ. ಫುಲ್ಲು ಟೈಮ್ ನಮ್ಮದು ಒಂಥರ ಹೇಳೋದು, ತಿನ್ನೋದು, <laughs> ಮಲ್ಗೋದು, ಕೆಲಸ ಮಾಡೋದು, ಇದ್ರ ಬಿಟ್ಟರೆ ಬೇರೆ ಏನಿಲ್ಲ ಆಗೋಗ್ಬಿಟ್ಟಿದೆ. ಎಲ್ಲರೂ ಹೋಗ್ಬೇಕಂದ್ರೆ ಇವಳು ಇನ್ನೂ ಚಿಕ್ಕವಳಲ್ಲ, ಹಾಗಾಗಿ ಎಲ್ಲಿ ಹೋಗಕ್ಕಾಗ್ತಿಲ್ಲ. ನೋಡೋಣ, ಇವಳು ದೊಡ್ಡವಳಾಗಲಿ. ಕೆಲಸ ಮಾಡ್ಬೇಕಂತ ಕೆಲಸ ಅಂತೂ ಮುಂದೆ ಮುಂದೆ ಮಾಡೋದೇ ಇದೆ, ಕೆಲಸ ಬಿಡದೇ ಇರೋದು ಕೆಲಸ ಎಲ್ಲರೂ ಮಾಡೇಬೇಕು.
ಬನ್ನಿ ಫ್ರೆಂಡ್ಸ್, ಅವ್ರು ಬರೋಷ್ಟರಲ್ಲಿ ಎಲ್ಲ ಕೆಲಸ ಮಾಡ್ಕೋತೀನಿ. ಮತ್ತೆ ಅವ್ರು ಬಂದ ಬಳಿಕ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಮತ್ತೆ ಏನಿಲ್ಲ, ಸಾಯಂಕಾಲ ಜ್ಯೂಸ್ ಕುಡ್ಬೇಕಂತ. ಬನಾನಾ ಜ್ಯೂಸ್ ಅಂದರೆ ನಂಗೆ ತುಂಬ ಇಷ್ಟ. ಖಾಲಿಯಾಗಿತ್ತು, ನಮ್ಮ ಮನೆಯವ್ರು ಇವತ್ತು ಬರ್ತಾ ತಂದಿದ್ದಾರೆ, ಹಾಗಾಗಿ ಜ್ಯೂಸ್ ಮಾಡಬೇಕಂತ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ನಮ್ಮ ಮೂರು ಜನಕ್ಕೂ ತುಂಬ ಇಷ್ಟ ಇದೆ. ನಾವು ಜಾಸ್ತಿ ಬನಾನಾ ತಂದ ಬಳಕೆ, ಬಾಳೆಹಣ್ಣು ತಂದ ಬಳಕೆ ನಾವು ಜಾಸ್ತಿ ತಿನ್ನೋಕ್ಕಿಂತ ಜಾಸ್ತಿ ನಾವು ಜ್ಯೂಸೇ ಮಾಡೋದು. ಯಾವಾಗಲೂ ಜ್ಯೂಸೇ ಮಾಡೋದು. ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಜೇನುತುಪ್ಪ ಇರಬೇಕು, ಹಾಲು ಸ್ವಲ್ಪ ಕೆನೆ ಇದ್ದರೆ ಅಂತೂ ಚೆನ್ನಾಗಿರುತ್ತೆ ಟೇಸ್ಟ್. ಇವಳು ಕೂಡ ಇಷ್ಟ, ನಂಗೆ ಕೇಳ್ತಾಳೆ ಜ್ಯೂಸ್ ಜ್ಯೂಸ್ ಅಂತ. ಈ ಸದ್ಯಕ್ಕೆ ಬನಾನ ಮ್ಯಾಂಗೋ ಇರೋದ್ರಿಂದ, ಮಾವಿನ ಹಣ್ಣು ಇರೋದ್ರಿಂದ ಯಾವಾಗಲೂ ಸಿಕ್ನಿ ಮಾಡ್ತೀನಲ್ಲ ಮಾವಿನ ಹಣ್ಣಿನ ಜ್ಯೂಸು, ಅಂತಾಳೆ ಜ್ಯೂಸ್ ಕೊಡು ಜ್ಯೂಸ್ ಕೊಡು ಅಂತ. ಅವಳಿಗಿನ ಜ್ಯೂಸ್ ಅಂದರೆ ತುಂಬ ಇಷ್ಟ. ಈ ಥರ ತೊಗೊಂಡು ಸ್ಪೂನ್ ತೊಗೋತಾಳೆ, ಸ್ಪೂನಲ್ಲಿ ಭಾಳ ಹೊತ್ತು ಕುಟ್ಕೋತಿರೋದು. ರೀ ರೀ ಚಿನ್ನಿಗೆ ಎಬ್ಸ್ರಿ, ಎಬ್ಸಾಕಿಗೆ ಭಾಳ ನಿಂತು ಮಕ್ಕೊಂಡಾಳ, ಎಬ್ಬಸ್ರಿ ಆಕಿಗೆ. ಆಕಿ ಹೇಳೋಣ ಮತ್ತೆ ಯಾರ ನಿದ್ಗಣಾಗ ಇರ್ತಾಳ, ಕುಡ್ಲಾಕ ಇದು ಮಾಡ್ತಾಳ, ಎಬ್ಬಸ್. ಬೇಕಂದರೆ ಸಕ್ಕರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ನಾನು ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಒಂದೆರಡು ಸ್ಪೂನ್ ಆದರೂ ಸಕ್ಕರೆ. ಕ್ಯಾಡ್ಬರಿ ಇದೆಯಲ್ಲ, ಕ್ಯಾಡ್ಬರಿ ಹಾಕ್ತೀನಿ. ಜೇನುತುಪ್ಪ ಖಾಲಿ ಆಗಿದೆ, ಹಾಗಾಗಿ ಜೇನುತುಪ್ಪ ಜಾಸ್ತಿ ನಾವು ಊರ ಕಡೆಯಿಂದ ತರೋದು. ಹೊಲದಲ್ಲಿ ನಿಂಬೆ ಗಿಡದಲ್ಲಿ ಇರುತ್ತಲ್ಲ, ನಮ್ಮ ತಮ್ಮ ಬಿಡಿಸ್ಕೊಡ್ತಾನೆ, ಅದನ್ನೇ ಯೂಸ್ ಮಾಡೋದು ನಾವು ಜಾಸ್ತಿ. ಅಂದರೆ ಈ ಥರ ಏನಾದರೂ ಜ್ಯೂಸ್ ಮಾಡಿದ್ರೆ ಅದ್ರಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತಂತ. ಕ್ಯಾಡ್ಬರಿ ತಂದಿದ್ದಾಳೆ, ಕೊಟ್ಟಿದ್ದಿಲ್ಲ ನಾನು ಜಾಸ್ತಿ ಚಾಕ್ಲೇಟು ಬೇಡ. ಒಮ್ಮೆ ಕೊಟ್ಟರೆ ಏನಾಗ್ಬಿಡ್ತಂದರೆ ಅವಳಿಗೆ ಅನ್ಸುತ್ತೆ ಫ್ರಿಜ್ಜಲ್ಲಿ ಇದೆ ಅಂತ ಹೋಗಿ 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 ಅಂತಲೇ ತಕ್ಕೊಂಡೇ ಇರ್ತಾಳೆ. ಇದು ತೋರಿಸಿದ್ರೆ ಅವಳಿಗೆ, ಇಲ್ಲಾಂದರೆ ಇವಳು ಇಟ್ಕೊಳಲ್ಲ ಮನೆಯಲ್ಲಿ. ಬಟ್ ನಾನು ಕೊಡಲ್ಲ ಅವಳಿಗೆ, ಜಾಸ್ತಿ ತರಲ್ಲ ನಾವು ನಿಜ ಹೇಳ್ಬೇಕಂದ್ರೆ. ಸುಮ್ಮನೆ ತರದೇನು ತರದೆ ಅಂತ ಹೇಳೋಕ್ಕೆ ಸುಮ್ಮನೆ ಇಷ್ಟ ಆಗ್ಲಕ್ಕ ಪಾಪ ಅವ್ಳು ತಿನ್ನೋದೇ. ಅಂದರೆ ನಾನು ತಂದು ಕೊಡೋದೇ ಇಲ್ಲ ಜಾಸ್ತಿ. ಕೆಲವೊಂದು ಸರ್ತಿ ಇವ್ರ ಜೊತೆ ಹೋದರೆ ಮಾತ್ರ ತಂದು ಕೊಡೋದು, ಯಾವಾಗಾದ್ರೂ ಒಂದು ಸರ್ತಿ ಇದೆ. ತಣ್ಣಗಿರೋ ಹಾಲು ಹಾಕ್ತೀನಿ. ಯಾರ್ರೀ?
ಜ್ಯೂಸ್ ರೆಡಿಯಾಗಿದೆ. ಇದಕ್ಕೆ ಬಾದಾಮ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಅವಳು ಕೂಡ ಬಾದಾಮ್ ಅಂದರೆ ಇಷ್ಟ. ಈ ಥರನ ಬಾದಾಮ್ನ ಕುಟ್ಟಿ ಹಾಕ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟ್. ಅಲ್ಲಲ್ಲಿ ತಿನ್ನುವಾಗ ಕುಡಿಯುವಾಗ ಬಾದಾಮ್ ಬಂದರೆ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಈಗ ರೆಡಿಯಾಗಿದೆ. ಅವಳು ಇನ್ನೂ ಮನ್ಕೊಂಡಿದ್ದಾಳೆ. ಮೂರು ಜನಕ್ಕೆ ಮಾಡಿದ್ದೀನಿ. ಈಗ ಅವಳಿಗೆ ಎಬ್ಬಿಸಿ ಎಬ್ಬಿಸಿ ಕೊಡ್ತೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾ ಜ್ಯೂಸ್ ಮಾಡ್ತೀನಿ ಹೇಳಂದ್ರೆ ಕುಡಿಯೋಕೆ ನೋಡಿ ಹೆಂಗೆ ಮಾಡ್ತಿದ್ದಾಳೆ ಅಂತ. ಹೆಂಗೆ ಬಿಡ್ತೀನಿ, ಹೆಂಗೆ ಮಕ್ಕೋತಾಳೆ, ಹೆಂಗೆ ಬಿಡ್ತೀನಿ, ಹೆಂಗೆ ಮಕ್ಕೋತಾಳೆ. ಕುಡಿ ಕುಡಿ ಕುಡಿ, ಚೆನ್ನಾಗಿ ಮಾಡಿ ಕುಡಿ. ಇನ್ನೇ ನೋಡ್ಬೇಕಾಗ್ತದೆ ಕ್ಯಾಮ್ರಾ ಆನ್ ಮಾಡ್ಬೇಕು ಮುಂಚೆ ಭಾಳ ಹತ್ರ ಮಾಡ್ತಾರೆ. ಹ್ಯಾಂಗೆ ಮಕ್ಕೊಳತ್ ಹೇಳ್ರಿ. ಎದ್ದು ಕ್ಯಾಮ್ರಾ ಆನ್ ಮಾಡೋಣ ಆಕಿ ನಾ ಹೇಳಕತ್ತೀನಿ, ಯಾರಿದ್ರೆ ಹೇಳತ್ತೀನಿ ಗೊತ್ತಾಗೈತಿ ಅದು. ವಾ ಮಮ್ಮಿ ಛಾನೆ ಸಾಂಗ್ನ.
देख देख कमिश्नर को।
ಚೆನ್ನಾಗಿಲ್ಲ.
डर गया।
ಸ್ಪೂನನು ಸ್ಪೂನನು.
डर गया। जो आदमी बात से नहीं डरेगा, बंदूक।
ಬಾಳೆಹಣ್ಣಿನ ಜ್ಯೂಸು ತುಂಬ ಹೊತ್ತಿಟ್ರೆ ಕಪ್ಪಾಗಿ ಅಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಕುಡಿಯೋಕ್ಕಾಗಲ್ಲ. ಕುಡಿತಿದ್ದಾರೆ. ನಂದು ಕೂಡ ಇಲ್ಲಿದೆ, ನಾನು ಕುಡಿತೀನಿ. ಹಾಯ್ ಫ್ರೆಂಡ್ಸ್, ಏನಿಲ್ಲ, ಸಾಯಂಕಾಲದೂ ಅಂತೆ ಬ್ಲಾಗು ಇದ್ದೇ ಇರುತ್ತಲ್ಲ, ಇದು ಅಡುಗೆ ಮಾಡೋದು. ಕುಕ್ಕರ್ ಹಚ್ಚಿದ್ದೀನಿ, ಇನ್ನು ಚಪಾತಿ ಅದು ಮಾಡಬೇಕು, ಪಲ್ಯ ಮಾಡಬೇಕು. ರೈಸ್ ಆಗಿ ಬರುತ್ತೆ, ಪಲ್ಯ ಮಾಡಬೇಕಂತ. ಅಡುಗೆ ಮಾಡೋಷ್ಟ್ರಲ್ಲಿ ಇದನ್ನೆಲ್ಲ ಕ್ಲೀನ್, ಕುಕ್ಕರ್ ಆಗೋಷ್ಟರಲ್ಲಿ ಕ್ಲೀನ್ ಮಾಡ್ಕೋತೀನಿ. ನೋಡಿ, ಅಲ್ಲಿ ನನ್ನ ಮಗಳು ವಿಡಿಯೋನ ಫೋನ್ ನೋಡ್ತಿದ್ದಾಳೆ. ಅವಳು ನನಗಿಂತ ನಾ ಮಾತಾಡೋ ಸೌಂಡ್ಗಿಂತ ಅವಳದೇ ಜಾಸ್ತಿ ಕೇಳಿಸೋದು ಇದರಲ್ಲಿ. ಸಾರಿ. ಆಯಿತು ಫ್ರೆಂಡ್ಸ್, ಅಡುಗೆ ಅದೆಲ್ಲ ಮಾಡಬೇಕು, ಇನ್ನು ಊಟ ಮಾಡಬೇಕು, ಲೇಟ್ ಆಗಿದೆ ಇವತ್ತು ಸ್ವಲ್ಪ. ಆಯಿತು ಆಯ್ತು ಫ್ರೆಂಡ್ಸ್, ಇಷ್ಟ ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಒಂದು ಲೈಕ್ ಕೊಡೋದ್ರೆ ಮರಿಬೇಡಿ. ಹೇಗೆ ಅನ್ಸಂತ ಕಮೆಂಟ್ ಮುಖಾಂತರ ತಿಳಿಸಿ, ದಯವಿಟ್ಟು ಸಪೋರ್ಟ್ ಮಾಡಿ. ಆಯಿತು ಫ್ರೆಂಡ್ಸ್, ಮತ್ತೆ ನಾಳೆ ಹೊಸ ಐಡಿಯಾ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.